Challenging star, D boss, box office Sultan ಅಂತೆಲ್ಲ ಹೆಸರಿಟ್ಟುಕೊಂಡ್ರು ಕಷ್ಟ ಕಾಲದಲ್ಲಿ ದರ್ಶನ್ ನೆರವಿಗೆ ಬಂದಿರೋದು ಪತ್ನಿ, ತಾಯಿ ಮತ್ತು ತಮ್ಮ ಮಾತ್ರ. ದರ್ಶನ್ ವೈಭವದಿಂದ ಮೆರೆಯುತ್ತಿದ್ದಾಗ ಜೊತೆಗಿದ್ದವರಲ್ಲಿ ಬಹುತೇಕರು ಈಗ ಯಾಕಪ್ಪ ಬೇಕು ಸವಾಸ ಎಂದು ದೂರ ಉಳ್ಕೊಂಡಿದ್ದಾರೆ. ಆದರೆ ಈ ಕಷ್ಟದಲ್ಲಿಯೂ ದರ್ಶನ್ ಜೊತೆ ನಿಂತಿರೋದು ಪತ್ನಿ ವಿಜಯಲಕ್ಷ್ಮಿ, ತಮ್ಮ ದಿನಕರ್ ಹಾಗೂ ಅಮ್ಮ ಮೀನಾ ತೂಗುದೀಪ್. ದರ್ಶನ್ ಇತ್ತೀಚಿನ ವರ್ಷಗಳಲ್ಲಿ ಅಮ್ಮ ತಮ್ಮನ ಜೊತೆ ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ. ಎಷ್ಟರ ಮಟ್ಟಿಗೆ ಅಂದ್ರೆ ದರ್ಶನ್ ಅವರ ಚಿತ್ರ ಜೀವನದ 25ನೇ ವರ್ಷದ ಸಂಭ್ರಮದಲ್ಲಿಯೂ ತಾಯಿ ಮೀನಾ ಅವರಾಗಲಿ, ತಮ್ಮ ದಿನಕರ್ ಆಗಲಿ, ಪತ್ನಿ ವಿಜಯಲಕ್ಷ್ಮಿ ಅವರಾಗಲಿ ಬಂದಿರಲಿಲ್ಲ. ಕಾಟೇರ ಸೂಪರ್ ಸಕ್ಸಸ್ ಕಂಡಾಗ ನಡೆದ ಯಾವ ಪ್ರೋಗ್ರಾಮಿನಲ್ಲೂ ಅವರು ಇರಲಿಲ್ಲ. ಹಾಗಂತ ದಿನಕರ್ ಹೊರಗೆಲ್ಲೂ ಅಣ್ಣನ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿರಲಿಲ್ಲ. ದರ್ಶನ್ ಅವರ ತಾಯಿ ಮೀನಾ ತೂಗುದೀಪ್ ದರ್ಶನ್ ಅವರನ್ನ ಕಡು ಕಷ್ಟದಲ್ಲಿ ಸಾಕಿ ಬೆಳೆಸಿದವರು. ತೂಗುದೀಪ ಶ್ರೀನಿವಾಸ್ ಅವರಿಗೆ ಒಂದು ಕಿಡ್ನಿಯನ್ನು ಕೊಟ್ಟಿದ್ದ ಮೀನಾ ಇವತ್ತಿಗೂ ಒಂದು ಕಿಡ್ನಿಯಲ್ಲಿಯೇ ಬದುಕ್ತಾ ಇದ್ದಾರೆ. ಅಂತಹ ಕಷ್ಟದಲ್ಲಿ ಮಕ್ಕಳನ್ನು ಸಾಕಿದ ತಾಯಿ ಮೀನಾ ಮಗ ದರ್ಶನ್ ಅವರ ವೈಭವದ ದಿನಗಳಲ್ಲಿ ದೂರವಾಗಿದ್ರು. ಇನ್ನು ತಮ್ಮ ದಿನಕರ್ ಅವರು ಅಷ್ಟೇ. ಈಗಿನ ದರ್ಶನ್ ಗೆಲುವಿನಲ್ಲಿ ದಿನಕರ್ ಅವರ ಪಾಲು ಇದೆ. ಸಾರಥಿ ಎಂಬ ಹಿಟ್ ಕೊಡದೆ ಹೋಗಿದ್ದರೆ ದರ್ಶನ್ ಯಾವತ್ತೂ ನೇಪಥ್ಯಕ್ಕೆ ಸರಿಯಬೇಕಾಗುತ್ತಿತ್ತು. 2011ರಲ್ಲಿ ದರ್ಶನ್ ಜೈಲಿಗೆ ಹೋಗಿದ್ದಾಗ ರಿಲೀಸ್ ಆಗಿ ಹಿಟ್ ಆಗಿದ್ದ ಸಿನಿಮಾ ಸಾರಥಿ. ಅಣ್ಣನಿಗೆ ಅಂತಹ ಸೂಪರ್ ಹಿಟ್ ಕೊಟ್ಟಿದ್ದ ತಮ್ಮ ದಿನಕರ್ ಕೂಡ ದೂರವಾಗಿದ್ರು. ಕಥೆಗಳು ಏನೇನೋ ಇವೆಯಾದ್ರೂ ಅವುಗಳಿಗೆ ಅಧಿಕೃತ ಮುದ್ರೆ ಬಿದ್ದಿಲ್ಲ. ಆದರೆ ಜೊತೆಯಲ್ಲಿಯೇ ಇದ್ದ ದಿನಕರ್ ಮತ್ತು ಅವರ ಪತ್ನಿ ದರ್ಶನ್ ಅವರಿಂದ ದೂರ ಸರಿದಿದ್ದರು ಎನ್ನುವುದಂತೂ ಸತ್ಯ. ಹಲವು ನಟರ, ನಿರ್ದೇಶಕರ ಸಿನಿಮಾಗಳನ್ನು ಪ್ರಮೋಟ್ ಮಾಡ್ತಿದ್ದ ದರ್ಶನ್ ತಮ್ಮನ ಸಿನಿಮಾವನ್ನೇ ದೂರ ಇಟ್ಟಿದ್ರು. ದರ್ಶನ್ ಅವರ ಇತ್ತೀಚಿನ ಸಂಭ್ರಮದ ದಿನಗಳಲ್ಲಿ ಅಮ್ಮನೂ ಇರಲಿಲ್ಲ, ತಮ್ಮನೂ ಇರಲಿಲ್ಲ, ಪತ್ನಿಯೂ ಜೊತೆಯಲ್ಲಿ ಇರಲಿಲ್ಲ. ಈಗ ದರ್ಶನ್ ಜೈಲು ಸೇರಿದ್ದಾರೆ. ಸಂಭ್ರಮದಲ್ಲಿದ್ದವರೆಲ್ಲ ಎಲ್ಲೆಲ್ಲೋ ಇದ್ದಾರೆ. ಕೊಲೆ ಕೇಸು ಎಂದ ತಕ್ಷಣ ಸೈಲೆಂಟ್ ಆಗಿದ್ದಾರೆ. ಕೊನೆಗೂ ಪರಪ್ಪನ ಅಗ್ರಹಾರ ಜೈಲಿಗೆ ಬಂದಾಗ ಮೀನಾ ತೂಗುದೀಪ ಮತ್ತು ದಿನಕರ್ ತೂಗುದೀಪ ಅವರ ಎದುರು ದರ್ಶನ್ ಗಳಗಳನೆ ಅತ್ತರಂತೆ. ಮಗನನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ಸಮಾಧಾನ ಮಾಡಿದ್ರಂತೆ ಮೀನಾ. ದರ್ಶನ್ ಪರಪ್ಪನ ಅಗ್ರಹಾರ ಜೈಲು ಸೇರಿಯೇ 10 ದಿನಗಳಾಗಿವೆ. ಅರೆಸ್ಟ್ ಆಗಿದ್ದು ಜೂನ್ 11ನೇ ತಾರೀಕು. ಈಗಲೂ ಅಷ್ಟೇ, ದರ್ಶನ್ ಅವರಿಗಾಗಿ ವಕೀಲರನ್ನ ಭೇಟಿ ಮಾಡೋಕೆ, ಹಿರಿಯ ವಕೀಲರನ್ನ ಒಪ್ಪಿಸೋಕೆ ಓಡಾಟ ನಡೆಸ್ತಾ ಇರೋದು ಪತ್ನಿ ವಿಜಯಲಕ್ಷ್ಮಿ ಮತ್ತು ತಮ್ಮ ದಿನಕರ್ ಅವರೇ ಹೊರತು ಯಾವ ನಟರೂ ಅಲ್ಲ. ಕೊನೆಗೂ ಉಳಿಯುವುದು ಕುಟುಂಬ ಅಷ್ಟೆ.